ನಮಸ್ತೆ ಫ್ರೆಂಡ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ನಾರ್ಮಲ್ ನಾವು ಗೆರಟೆಯನ್ನು ತೆಂಗಿನ ತುರಿ ಎಲ್ಲ ತುರಿದ್ಬಿಟ್ಟು ಅದನ್ನು ಬಿಸಾಕ್ತೀವಿ. ಆದರೆ ಈ ಗೆರಟೆ ಉಪಯೋಗಿಸ್ಕೊಂಡು ನಮಗೆ ತುಂಬ ಟ್ರಿಕ್ಸ್, ಅಂದರೆ food ಮಾಡುವಾಗ ತುಂಬ ಟ್ರಿಕ್ಸ್ ಆಗಿ ಉಪಯೋಗಿಸ್ಬೋದು. ಆ ಥರ ಒಂದು ಟ್ರಿಕ್ಸ್ ಆಗಿ ನಾನಿವತ್ತು ಗೆರಟೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ ಮೊದಲು ಒಂದು ಅರ್ಧ ಕಪ್ಪು ಉದ್ದಿನ ಕಾಳು ನೆನೆಸಿಟ್ಕೊಂಡಿದ್ದೀನಿ. ನಾನಿಲ್ಲೊಂದು ಐದು ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ, ಅಂದರೆ ಮಿನಿಮಮ್ ಒಂದು ಐದು ಗಂಟೆ ಸಾಕು. ಚೆನ್ನಾಗಿ ನೆಂದಿದೆ ನೋಡಿ, ಈ ರೀತಿ ಇದೆ ಉದ್ದಿನ ಕಾಳು ನೆನೆಸಿಟ್ಟಿರೋದು ನೋಡಿ. ಇದಾದರೆ ನಮಗೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಟ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ರೆಸಿಪಿ ಮಾಡ್ಬೋದು. ನೆಕ್ಸ್ಟ್ ಇದರ ನೀರೆಲ್ಲ ತೆಗೆದ್ಬಿಟ್ಟು ನಾನು ಚೆನ್ನಾಗಿ ತೊಳೆದು ನೆನೆಸಿಟ್ಟಿರೋದು, ಆದ ಕಾರಣ ನೀರು ಕೂಡ ರುಬ್ಬೋದಿಕ್ಕೆ ಉಪಯೋಗಿಸ್ಬೋದು. ಮೊದಲು ನಾನು ಈ ನೆ ಕಾಳನ್ನೆಲ್ಲ ನಾನು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ತೀನಿ. ನಿಮ್ಗೆ ಎರಡು ರೌಂಡಾಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ನೋಡಿ, ಸ್ವಲ್ಪ ನೀರು, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಇವಾಗ ರುಬ್ಬಿ ತಂದಿದ್ದೀನಿ. ಹಿಟ್ಟು ನೋಡಿ ಈ ಹದಕ್ಕೆ ಇರಬೇಕು, ಜಾಸ್ತಿ ನೀರು ಉಪಯೋಗಿಸಬೇಡಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ನುಣ್ಣಗೆ ರುಬ್ಬಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ನೋಡಿ, ಈ ರೀತಿ ಹಾಕ್ಬಿಟ್ಟು ಹಾಕ್ತಾ ಇದ್ದೀನಿ ನಾನು. ಎಲ್ಲ ಕೂಡ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಶುಂಠಿ, ಜಜ್ಜಿಬಿಟ್ಟಂಥ ಶುಂಠಿ, ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ನಾನು ಇದಕ್ಕೆ ಸೇರಿಸ್ತಾ ಇರೋದು ರೋಸ್ಟ್ ಮಾಡಿರುವಂಥ ಅಕ್ಕಿ ಹಿಟ್ಟು. ಈ ರೀತಿ ರೋಸ್ಟ್ ಮಾಡಿರೋದು ಹಾಕಿಲ್ಲ ಅಂದರೆ ನಿಮಗೆ ಉದ್ದಿನ ಕಾಳು ನೆನೆಸಿಡುವಾಗಲೂ ಒಂದು ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ನೆನೆಸಿಡ್ಬೋದು ಅದರ ಜೊತೆಗೇನೆ. ಆವಾಗ ಈ ರೀತಿ ಪೌಡರ್ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು, ಒಂದು ಈರುಳ್ಳಿ ಕೂಡ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ನಿಮಗೆ ಖಾರ ಬೇಕಿದ್ರೆ ಅದು ಸೇರಿಸ್ಬೋದು. ಇನ್ನೆಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲಾಗಿ. ಅಂದರೆ ಈರುಳ್ಳಿ ಸೇರಿಸುವಾಗ ಸ್ವಲ್ಪ ನೀರಾಗುತ್ತೆ, ಆದ ಕಾರಣ ನೀವು ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಲಿ, ದಪ್ಪನೇ ಇರಲಿ. ಬೇಕಿದ್ರೆ ಆಮೇಲೆ ನೀರು ಸೇರಿಸ್ಕೊಂಡ್ರೆ ಸಾಕು. ಇದು ನೋಡಿ, ಇವಾಗ ಹದ ಬಂದಿದೆ, ಇವಾಗ ಕರೆಕ್ಟ್ ಆಗಿದೆ. ಇದನ್ನು ರೆಸ್ಟ್ ಮಾಡಬೇಕಾದ ಅವಶ್ಯಕತೆ ಏನಿಲ್ಲ. ನೆಕ್ಸ್ಟ್ ನಾನು ನೋಡಿ ಬೇಕಾಗಿರೋದು ಒಂದು ಗೆರಟೆ. ಅಂದರೆ ನಾನಿಲ್ಲಿ ಒಂದು ಉದ್ದಿನ ಬೇಳೆ ವಡೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ಅಂದರೆ ಈಸಿಯಾಗಿ ಅದನ್ನು ಫ್ರೈ ಮಾಡೋರಿಗೆ ಪರವಾಗಿಲ್ಲ. ಅಂದರೆ ಫಸ್ಟ್ ಟೈಮ್ ಅದನ್ನು ಮಧ್ಯಭಾಗದಲ್ಲಿ ತೂತು ಮಾಡೋದಕ್ಕೆ ಕಷ್ಟ ಆಗುವವರಿಗೆ ಇದು ತುಂಬಾ ಹೆಲ್ಪ್ ಆಗುವಂಥ ಒಂದು ಟ್ರಿಕ್ಸ್. ನೋಡಿ, ಮೊದಲು ಈ ರೀತಿ ಗೆರಟೆ ಕ್ಲೀನ್ ಮಾಡಿಟ್ಟನ್ನು ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ, ನೀರು ಹಾಕ್ಕೊಳ್ಳಿ ಅದರ ಮೇಲ್ಗಡೆ. ನೆಕ್ಸ್ಟ್ ನೋಡಿ, ಸ್ವಲ್ಪ ಹಿಟ್ಟು ತಗೊಳ್ಳಿ. ಈ ರೀತಿ ಹಿಟ್ಟು ತಗೊಂಡ್ಬಿಟ್ಟು ಇದರ ಮೇಲ್ಗಡೆ ಹಾಕ್ಬಿಟ್ಟು ಈ ರೀತಿ ನಮಗೆ ಕೈಯಲ್ಲಿ ಮಾಡಿದ್ರು ಪರ್ಫೆಕ್ಟಾಗಿ ಆ ಒಳಗಡೆ ತೂತು ಬರಲ್ಲ. ಈ ರೀತಿ ಮಾಡಿದರೆ ಕರೆಕ್ಟ್ ಬರುತ್ತೆ. ಅದರ ಮಧ್ಯಭಾಗದಲ್ಲಿ ತೂತು ಮಾಡುವ ಕೈ ಸ್ವಲ್ಪ ಒದ್ದೆ ಮಾಡಿಬಿಟ್ಟು ನೋಡಿ ಈ ರೀತಿ ಮಾಡಿದರೆ ಸಾಕು. ನೆಕ್ಸ್ಟ್ ಇದನ್ನು ನೇರವಾಗಿ ಎಣ್ಣೆಗೆ ಬಿಡುವಾಗ ಆರಾಮವಾಗಿ ಬೀಳುತ್ತೆ ನೋಡಿ, ಈ ರೀತಿ ಇಷ್ಟೇ ಇರೋದು.
ನೋಡಿ, ಇದೇ ರೀತಿ ನಾನು ಎಣ್ಣೆ ಬಿಸಿ ಮಾಡಿಬಿಟ್ಟು ಅದೇ ಮೆಥಡಲ್ಲಿ ಮಾಡ್ತಾ ಇರೋದು. ತುಂಬ ಸುಲಭವಾಗಿ ಬರುತ್ತೆ ಇದು, ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಇನ್ನು ಎರಡು ಬದಿ ಕೂಡ ಒಳ್ಳೆ ಕ್ರಿಸ್ಪಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ, ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ. ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ನೋಡಿ, ಸೂಪರ್ ಆಗಿರುವಂತಹ ಉದ್ದಿನ ವಡೆ ಇಲ್ಲಿ ರೆಡಿಯಾಗಿದೆ. ನಾನು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಮಾಡ್ಕೊಂಡಿರೋದು, ದೊಡ್ಡಕ್ಕೆ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ಎಲ್ಲ ಕೂಡ ಇದೇ ಮೆಥಡಲ್ಲಿ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಉದ್ದಿನ ವಡೆ ಇಲ್ಲಿ ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ವೆರೈಟಿ ಹೆಲ್ದಿ ನ್ಯೂ ರೆಸಿಪೀಸ್ ಎಲ್ಲ ನಿಮಗೆ ಸಿಗುತ್ತೆ. ಓಕೆ, ಇನ್ನೊಂದು ವೆರೈಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Thank you.